ರಾಜಕೀಯ ಕಾರ್ಯಕ್ರಮ ಅಲ್ಲ. ಎಲ್ಲರಿಗೂ ನಾನು ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸಿ, ನಮ್ಮ ಸಂಕನೂರವರು ಬಂದ ನಿಮ್ಮೆಲ್ಲರಿಗೂ ಅವರಿಗೂ ಸ್ವಾಗತ. ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ವಿಶೇಷವಾಗಿ ನಮ್ಮ ನಾಗರಾಜ್ ಚಬ್ಬಿ ಅವರು, ಲಿಂಗಪ್ಪ ಸುತಗಟ್ಟಿ, ಎಲ್ಲ ಇಲ್ಲಿ ಹಿಂದೆ ಯಡವಪ್ಪ, ಇವರೆಲ್ಲರೂ ಅವರ ಟೀಮ್, ಅವರ ಅಷ್ಟೇ ಅಲ್ಲ, ಅವರ ಟೀಮು ಭಾರಿ ದೊಡ್ಡ ಪ್ರಮಾಣದಲ್ಲಿ ಸಹಕಾರ ಕೊಟ್ಟದ.
ಜೋರಾದ ಚಪ್ಪಾಳೆ ಬರಲಿ. ರೈಡ್ ಟು ಇದೆ. ಕಬಡ್ಡಿ, ಕಬಡ್ಡಿ, ಕಬಡ್ಡಿ.
ಮತ್ತು ಸರ್ಕಾರದ ಅನೇಕ ಅಧಿಕಾರಿಗಳು, ಈ ಅಮೇಚೂರ್ ಕಬಡ್ಡಿಯವರು, ಅಮೇಚೂರ್ ಬೇರೆ ಬೇರೆ ಗೇಮ್ಸ್, ನಮ್ಮ ಇವರು ಸರ್ಕಾರಿ ಬೇಕಾದಷ್ಟು ಅವಕಾಶ ಸಿಗೋದಿಲ್ಲ.
ವಿಶೇಷವಾಗಿ ನಮ್ಮ ಗ್ರಾಮೀಣ ಮಕ್ಕಳಿಗೆ ಎಷ್ಟು
ಗ್ರಾಮೀಣ ಮಟ್ಟದಲ್ಲಿ ಯಾರು ಸ್ಕೂಲ್ಗೆ, ಕಾಲೇಜ್ಗೆ ಕೆಲವರು ಹೋಗ್ಲಿಕ್ಕೂ ಸಾಧ್ಯ ಆಗಿರುವುದಿಲ್ಲ. ಅಥವಾ ಕಾಲೇಜು ಸ್ಕೂಲು ಮಾಡಿಬಿಟ್ಟು ಒಂದು ಐದಾರು ವರ್ಷ ಆಗಿರ್ತದ, ಹತ್ತು ವರ್ಷ ಆಗಿರ್ತದ. ಅವರೆಲ್ಲರಿಗೂ ಸಹಿತ ಒಂದು ಅವಕಾಶವನ್ನ ಮಾಡಿಕೊಡುವಂತ ಕೆಲಸ ಮಾಡ್ರಿ. ಅವರ ಎಲ್ಲರಲ್ಲೂ ಪ್ರತಿಭೆ ಇರ್ತದ, ಅವರು ಆಡುವುದನ್ನ ಮುಂದುವರಿಸಬೇಕು ಅನ್ನುವಂತಹ ಮಾತು ಹೇಳಿದರು. ಯಾಕೆ ಮುಂದುವರ್ಸ
ಭಾರತ್ ಮಾತಾ ಕಿ! ಒಂದೇ ಒಂದೇ ಒಟ್ಟಿಗೆ ಒಂದೇ ಒಂದೇ ಒಂದೇ.
ದಯವಿಟ್ಟು ಎಲ್ಲರೂ.